K shivaram ನಿನ್ನೆ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವರು ಮಾಜಿ ಐಎಎಸ್ ಅಧಿಕಾರಿ, ಸಿನಿಮಾ ನಟ, ರಾಜಕಾರಣಿಯೂ ಆಗಿದ್ದರು. ಸಮಾಜ ಸೇವೆ ಮಾಡುವಲ್ಲಿಯೂ ಮುಂಚೂಣಿಯಲ್ಲಿದ್ದವರು ಕೆ ಶಿವರಾಮ್. ಅವರು ಕನ್ನಡದ ಹೆಮ್ಮೆ. ಅವರ ಹೆಸರು ಇತಿಹಾಸ ಪುಟದಲ್ಲಿ ದಾಖಲಾಗಿ ಹೋಗಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಅವರು UPSC ಪರೀಕ್ಷೆಯನ್ನು ಕನ್ನಡದಲ್ಲಿ ಬರೆದು ತೇರ್ಗಡೆಯಾದವರು. ಅಲ್ಲಿಯ ತನಕ ಯಾರೂ ಕೂಡ ಈ ಸಾಧನೆಯನ್ನು ಮಾಡಿರಲಿಲ್ಲ. ಅವರೇ ಮೊದಲಿಗರು. ಕಡು ಬಡತನದಲ್ಲಿ ಹುಟ್ಟಿ ಬೆಳೆದ ಹುಡುಗ ಮುಂದೆ ಬಂದ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಂತು ಉನ್ನತ ಹುದ್ದೆಯನ್ನು ಅಲಂಕರಿಸಿ ಇನ್ನೂ ಹಲವು ಕ್ಷೇತ್ರಗಳಲ್ಲಿ ತನ್ನ ಛಾಪನ್ನು ಮೂಡಿಸಿದ ಅನೇಕ ಯುವಕ ಯುವತಿಯರಿಗೆ ಸ್ಫೂರ್ತಿಯಾಗಿದ್ದ ಕೆ ಶಿವರಾಮ್ ನಮ್ಮನ್ನೆಲ್ಲ ಅಗಲಿ ಹೋಗಿದ್ದು ತುಂಬ ದುಃಖದ ವಿಷಯ. ಇನ್ನು ಬಡತನದಲ್ಲಿ ಹುಟ್ಟಿದ ಶಿವರಾಮ್ ಇಷ್ಟೊಂದು ಎತ್ತರಕ್ಕೆ ಹೇಗೆ ಬೆಳೆದರು, ಅವರ ಕೆಲವು ಕುತೂಹಲಕರವಾದ ಸಂಗತಿಗಳನ್ನು ತಿಳಿಯೋಣ. ಕೆ ಶಿವರಾಮ್ 1953ರಲ್ಲಿ ಏಪ್ರಿಲ್ 6ರಂದು ರಾಮನಗರ ಜಿಲ್ಲೆಯ ಊರಗಳ್ಳಿ ಗ್ರಾಮದಲ್ಲಿ ಜನಿಸುತ್ತಾರೆ. ಇವರ ತಂದೆ ಕೆಂಪಯ್ಯ, ತಾಯಿ ಹೆಸರು ಚಿಕ್ಕಬೋರಮ್ಮ. ಶಿವರಾಮ್ ಅವರು ಮಲ್ಲೇಶ್ವರಂನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಿಕ್ಷಣವನ್ನು ಆರಂಭಿಸಿದರು. ಅವರು SSLCಯಲ್ಲಿ ಫೇಲ್ ಆಗಿ ಬಿಡುತ್ತಾರೆ. ಇದರಿಂದ ಕಿಂಚಿತ್ತೂ ಧೃತಿಗೆಡದ ಶಿವರಾಮ್ ತನ್ನ ಎಜುಕೇಷನನ್ನು ಮುಂದುವರಿಸುತ್ತಾರೆ. ಅವರು ತುಂಬ ಚುರುಕಾಗಿದ್ದರು. ಅವರು ತುಂಬ ಬುದ್ಧಿವಂತರೂ ಆಗಿದ್ದರು. ಆ ಸಮಯದಲ್ಲೇ ಅವರು ಶಾರ್ಟ್ ಹ್ಯಾಂಡ್ ಟೈಪಿಂಗನ್ನು ಕಲಿತುಬಿಟ್ಟಿದ್ದರು. ಅವರಿಗೆ 1973ರಲ್ಲಿ CIDಯಲ್ಲಿ ಪೊಲೀಸ್ ರಿಪೋರ್ಟರ್ ಆಗಿ ಕೆಲಸ ಸಿಗುತ್ತೆ. ಆ ಕೆಲಸ ಮಾಡುತ್ತಲೇ ತನ್ನ ಡಿಗ್ರಿಯನ್ನು ಮುಗಿಸಿದರು. ಹಾಗೆಯೇ ಓದನ್ನು ಮುಂದುವರಿಸುತ್ತಾ ಹಿಸ್ಟ್ರಿಯಲ್ಲಿ MA complete ಮಾಡಿಕೊಳ್ಳುತ್ತಾರೆ. ಇಷ್ಟಕ್ಕೆ ಸುಮ್ಮನೆ ನಿಲ್ಲದ ಶಿವರಾಮ್ 1985ರಲ್ಲಿ KAS ಪರೀಕ್ಷೆ ಬರೆದು ತೇರ್ಗಡೆಯಾಗುತ್ತಾರೆ. ಆಮೇಲೆ DYSP ಆಗಿ ನೇಮಕಗೊಳ್ಳುತ್ತಾರೆ. ಹಾಗೆಯೇ ಅವರಿಗೆ ಪ್ರಮೋಷನ್ ಸಿಗುತ್ತೆ. ACP ಆಗಿ ಬಡ್ತಿ ಪಡೆದುಕೊಳ್ಳುತ್ತಾರೆ. ಅವರಿಗೆ ಇನ್ನೂ ಸಾಧನೆ ಮಾಡಬೇಕು ಎನ್ನುವ ಛಲ ಮಾತ್ರ ಹಾಗೆಯೇ ಇತ್ತು. ACP ಹುದ್ದೆಯಲ್ಲಿರುವಾಗಲೇ UPSC ಪರೀಕ್ಷೆ ಬರೆದು ತೇರ್ಗಡೆಯಾಗುವ ಮೂಲಕ ಇತಿಹಾಸದಲ್ಲಿ ತನ್ನ ಹೆಸರನ್ನು ಶಾಶ್ವತವಾಗಿ ಇರುವಂತೆ ಮಾಡಿಬಿಡುತ್ತಾರೆ. ಅಷ್ಟಕ್ಕೂ ಅವರ ಹೆಸರು ಇತಿಹಾಸ ಪುಟಗಳಲ್ಲಿ ಸೇರಿದ್ದು ಯಾಕೆ ಅಂದರೆ, ಅವರು ಆ UPSC ಪರೀಕ್ಷೆಯನ್ನು ಕನ್ನಡದಲ್ಲಿ ಬರೆದು ಅದುವರೆಗೂ ಯಾರೂ ಮಾಡದ ಸಾಧನೆಯನ್ನು ಮಾಡಿಬಿಡುತ್ತಾರೆ. ಅಲ್ಲಿಂದ ಅವರು IAS ಅಧಿಕಾರಿಯಾಗುತ್ತಾರೆ. IAS ಅಧಿಕಾರಿಯಾಗುವ ಕನಸು ಅವರಿಗೆ ಬಾಲ್ಯದಿಂದಲೇ ಇತ್ತು. ತನ್ನ ಕನಸನ್ನು ಗುರಿ ಮುಟ್ಟುವ ತನಕ ಛಲ ಬಿಡದೆ ಸಾಧಿಸಿದ್ದರು ಶಿವರಾಮ್. ಕಡು ಬಡತನದಲ್ಲಿ ಹುಟ್ಟಿದ, ಕೆಲವೊಮ್ಮೆ ಊಟಕ್ಕೂ ಕಷ್ಟಪಡುತ್ತಿದ್ದ ಒಬ್ಬ ಹುಡುಗ ಈ ಮಟ್ಟದ ಸಾಧನೆ ಮಾಡಿದ್ದು ಮಾತ್ರ ಶ್ಲಾಘನೀಯ. IAS ಅಧಿಕಾರಿಯಾದ ಶಿವರಾಮ್ರವರು DC ಆಗಿ ಕೆಲವೊಂದು ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಈಗ ಕೆಲವು ರಾಜಕಾರಣಿಗಳು ಗ್ರಾಮ ವಾಸ್ತವ್ಯ ಮಾಡುವುದನ್ನು ನಾವು ಗಮನಿಸಿದ್ದೇವೆ. ಆದರೆ ಈ ಗ್ರಾಮ ವಾಸ್ತವ್ಯವನ್ನು ಮೊದಲು ಮಾಡಿದ್ದೇ ಕೆ ಶಿವರಾಮ್.
ಅವರು ದಾವಣಗೆರೆಯಲ್ಲಿ DC ಆಗಿದ್ದಾಗ ಗ್ರಾಮ ವಾಸ್ತವ್ಯ ಮಾಡುವ ಮೂಲಕ ಜನರ ಮನೆಗಳಿಗೆ ಹೋಗಿ ಅವರ ಕಷ್ಟಗಳನ್ನು ಆಲಿಸುತ್ತಿದ್ದರು, ಅವರ ಕಷ್ಟಗಳಿಗೆ ಸ್ಪಂದಿಸುತ್ತಿದ್ದರು, ಅವರಿಗೆ ಏನು ಬೇಕು ಅದನ್ನೆಲ್ಲ ಮಾಡಿಕೊಡುತ್ತಿದ್ದರು. ಇಂದಿಗೂ ದಾವಣಗೆರೆಯ ಜನ ಶಿವರಾಮ್ರವರನ್ನು ಮರೆಯುವುದಿಲ್ಲ, ಅವರನ್ನು ನೆನೆದು ಕಣ್ಣೀರು ಹಾಕುತ್ತಾರೆ. ಅವರು ದಾವಣಗೆರೆ ಮಾತ್ರ ಅಲ್ಲ, DC ಆಗಿ ಕಾರ್ಯನಿರ್ವಹಿಸಿದ್ದ ಎಲ್ಲ ಜಿಲ್ಲೆಗಳಲ್ಲಿಯೂ ಉತ್ತಮ ಕೆಲಸಗಳನ್ನು ಮಾಡುವ ಮೂಲಕ ಜನ ಮನ್ನಣೆ ಗಳಿಸಿದ್ದರು. ಇದರ ನಡುವೆ ಅವರು ಸಿನಿಮಾ ರಂಗಕ್ಕೂ ಎಂಟ್ರಿ ಕೊಡುತ್ತಾರೆ. ಅವರಿಗೆ ಸಿನಿಮಾದಲ್ಲಿ ನಟಿಸಬೇಕು, ತಾನೊಬ್ಬ ಒಳ್ಳೆಯ ಕಲಾವಿದ ಎಂದು ಗುರುತಿಸಿಕೊಳ್ಳಬೇಕು ಎಂಬ ಹಂಬಲವೂ ಇತ್ತು. 1993ರಲ್ಲಿ ಅವರು ba nalle madhuchandrake ಚಿತ್ರದಲ್ಲಿ ಅಭಿನಯಿಸುತ್ತಾರೆ. ಈ ಚಿತ್ರವನ್ನು ನಾಗತಿಹಳ್ಳಿ ಚಂದ್ರಶೇಖರ್ ಅವರು ನಿರ್ದೇಶನ ಮಾಡಿದ್ದರು. ಸಿನಿಮಾ ರಂಗಕ್ಕೆ ಬಂದಾಗ ಇವರಿಗೆ ಇದು ಬೇಕಿತ್ತ, ಉನ್ನತ ಹುದ್ದೆಯಲ್ಲಿರುವವರಿಗೆ ಇದೆಲ್ಲ ಯಾಕೆ, ಅಷ್ಟಕ್ಕೂ ಇವರು ನಾಯಕ ನಟನಾಗಿ ನೋಡೋದಕ್ಕೆ ಚೆನ್ನಾಗಿಲ್ಲ, ಹಾಗೆ ಹೀಗೆ ಅಂತ ಆಡಿಕೊಂಡಿದ್ದರು. ಆದರೆ ಚಿತ್ರ ಬಿಡುಗಡೆಯಾಗಿ ಮಾಡಿದ ಹಣ, ಹೆಸರು ನೋಡಿ ಆಡಿಕೊಂಡಿದ್ದವರು ಒಂದು ಕ್ಷಣ ಬಾಯಿ ಮೇಲೆ ಬೆರಳಿಟ್ಟುಕೊಂಡಿದ್ದಂತೂ ನಿಜ. ಆ ಸಿನಿಮಾ ಅಂದು ಸೂಪರ್ ಡೂಪರ್ ಹಿಟ್ಟಾಗಿತ್ತು. ಒಳ್ಳೆಯ ಕಥಾ ಹಂದರವನ್ನು ಇಟ್ಟುಕೊಂಡು ಮಾಡಿದಂಥ ಸಿನಿಮಾ ಅದು. ತುಂಬ ಸಸ್ಪೆನ್ಸ್ ಇತ್ತು ಸಿನಿಮಾದಲ್ಲಿ. ಶಿವರಾಮ್ರವರ ಅಭಿನಯವನ್ನು ನೋಡಿ ಎಲ್ಲರೂ ಮೆಚ್ಚಿಕೊಂಡಿದ್ದರು. ಆ ಮೂಲಕ ತಾನು ಸಿನಿಮಾರಂಗದಲ್ಲೂ ಸೈ ಎನಿಸಿಕೊಂಡಿದ್ದರು. ಆ ಚಿತ್ರದ ಹಾಡುಗಳು ತುಂಬ ಸೂಪರ್ ಹಿಟ್ಟಾಗಿದ್ದವು. ಬಾನಲ್ಲೇ ಬಾನಲ್ಲೇ ಮಧುಚಂದ್ರಕ್ಕೆ ಮತ್ತು ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ ಈಗಲೂ ಕೂಡ ಸೂಪರ್ ಹಿಟ್ ಎನಿಸಿವೆ. ನಂತರ ಅವರು Vasantha Kavya, game for love, Khalanayaka, SP Sangliana ಭಾಗ 3 ಇನ್ನೂ ಕೆಲವು ಚಿತ್ರಗಳಲ್ಲಿ ನಟಿಸಿದ್ದರು. 2007ರಲ್ಲಿ ಓ ಪ್ರೇಮ ದೇವತೆ ಚಿತ್ರದಲ್ಲಿ ನಟಿಸಿದ ಮೇಲೆ ಅವರ ಅಳಿಯ ಪ್ರದೀಪ್ ನಟಿಸಿದ ಟೈಗರ್ ಚಿತ್ರದಲ್ಲಿ ಪಾತ್ರ ಮಾಡಿದ್ದರು. ಈ ಚಿತ್ರ 2017ರಲ್ಲಿ ಬಿಡುಗಡೆಯಾಗಿತ್ತು. ಇನ್ನು ಅವರು ರಾಜಕೀಯದಲ್ಲೂ ತಮ್ಮನ್ನು ಗುರುತಿಸಿಕೊಂಡಿದ್ದರು. ಕಾಂಗ್ರೆಸ್, JDS, BJP ಮೂರೂ ಪಕ್ಷಗಳಲ್ಲಿ ಗುರುತಿಸಿಕೊಂಡಿದ್ದರು. ಆದರೆ IAS ಅಧಿಕಾರಿಯಾಗಿ, ಸಮಾಜ ಸೇವಕರಾಗಿ, ಸಿನಿಮಾ ನಟರಾಗಿ ತನ್ನದೇ ಆದ ಕೊಡುಗೆಯನ್ನು ನೀಡಿದ ಶಿವರಾಮ್ರಿಗೆ ರಾಜಕೀಯದಲ್ಲಿ ಮಾತ್ರ ಅಷ್ಟು ಬೇಗ ಯಶಸ್ಸು ಸಿಗಲಿಲ್ಲ. ರಾಜಕೀಯ ಅಂದರೆ ಹಾಗೇ ಬಿಡಿ. ರಾ ಅಂದರೆ ರಾವಣ, ಜ ಅಂದರೆ ಜರಾಸಂಧ, ಕಿ ಅಂದರೆ ಕೀಚಕ, ಯ ಅಂದರೆ ಯಮ. ಇದೆಲ್ಲ ಇದ್ರೇನೇ ರಾಜಕೀಯದಲ್ಲಿ ಮುಂದೆ ಬರಲು ಸಾಧ್ಯ. ಸದ್ಯಕ್ಕೆ ನಾವೀಗ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಕಳೆದುಕೊಂಡಾಗಿದೆ. ಒಬ್ಬ IAS ಅಧಿಕಾರಿಯಾಗಿ, ಸಮಾಜ ಸೇವಕರಾಗಿ ಕೆ ಶಿವರಾಮ್ರವರು ಮಾಡಿದ ಸಾಧನೆ ಮಾತ್ರ ಅದ್ಭುತ. ಧನ್ಯವಾದಗಳು.